ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಮಿನಿ ಟ್ರ್ಯಾಕ್ಟರ್ ಸೋಲಿಸ್ 2216 ಮಾಡಲ್ ಗಾಡಿ ಬರ್ತದೆ ಇದು. 2023 ಮಾಡಲು, 22 HP ಬರ್ತದೆ ಗಾಡಿ. ಗಾಡಿ ಓಡಿರೋದು ಕೇವಲ 316 ಗಂಟೆ ಓಡಿದೆ ಗಾಡಿ. ನಿಮಗೆ ಇದು ಫೋರ್ ವೀಲ್ ಡ್ರೈವ್ ಬರ್ತದೆ. ಫ್ರಂಟ್ ವೀಲ್ ಮತ್ತು ಬ್ಯಾಕ್ ವೀಲ್ ಎರಡು ರನ್ನಿಂಗ್ ಆಗ್ತದೆ ಗಾಡಿ. ಗಾಡಿಯೆಲ್ಲ ಪವರ್ ಸ್ಟೇರಿಂಗ್ ಬರ್ತಿದೆ. ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿಯಲ್ಲಿ ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಎಲ್ಲ ಬರುತ್ತೆ. ಇದು ಲೊಕೇಶನ್ ಬಂದಿರೋದು ಗಾಡಿ ಬಿಜಾಪುರ ಲೊಕೇಶನು. ಈ ಗಾಡಿಗೆ ಪ್ರೈಸ್ ಬಂದು ಮೂರುವರೆ ಹೇಳ್ತಿದ್ದಾರೆ, 3,50,000. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಮೂರುವರೆ ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಮೂರುವರೆ ಫೈನಲ್ ಅಲ್ಲ. Solis Mini Tractor ಇದು. ಇಂಜಿನ್ ಒಂದೇನೋ ಕೊಡ್ತಿದ್ದಾರೆ, ಜೊತೆಗಿನ ಸಾಮಾನು ಏನು ಕೊಡ್ತಾ ಇಲ್ಲ. ಟೈರ್ ಕಂಡೀಷನ್ ನೋಡ್ತಿರ್ಬೋದು, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಗಾಡಿ ನೀಟಾಗೈತೆ. 23 ಮಾಡಲು, 22 HP ಬರ್ತದೆ ಇದು. ಬಿಜಾಪುರ ಲೊಕೇಶನು. 3,50,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ಟೈಟಲಲ್ಲಿ, ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ. Thank you.